अब नहीं चैन की सांस हमें चाहिए घोटालेबाजी अब नहीं।
ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿರೋ ಹಿನ್ನೆಲೆಯಲ್ಲಿ ಗಾಂಧಿ ವೃತ್ತದಲ್ಲಂತೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸೋದಾಗಿ ಜನರನ್ನ ನಂಬಿಸಿ ಅಧಿಕಾರದ ಚುಕ್ಕಾಣಿ ಹಿಡಿತಾ ಇದ್ದ ಕೇಜ್ರಿವಾಲ್ ಅವರ ತಂತ್ರವನ್ನ ದೆಹಲಿ ಮತದಾರರು ಫೇಲ್ಯೂರ್ ಮಾಡಿ ಅಭಿವೃದ್ಧಿ ಪರ ಆಡಳಿತ ನೀಡೋ ಬಿಜೆಪಿಗೆ ಸ್ಪಷ್ಟ ಬಹುಮತ ನೀಡಿದ್ದಾರೆ ಅಂತ ಎಲ್ಲರೂ ಖುಷಿಯನ್ನ ವ್ಯಕ್ತಪಡಿಸಿ ಹರ್ಷೋದ್ಗಾರವನ್ನ ಮಾಡಿದ್ದಾರೆ. ಹೀಗೆ ದೇಶಾದ್ಯಂತ ಕಾರ್ಯಕರ್ತರು ಸಂಭ್ರಮ ಪಡ್ತಿದ್ದಾರೆ. ದೆಹಲಿಯಲ್ಲೂ ಕೂಡ ಕಾರ್ಯಕರ್ತರ ಸಂಭ್ರಮ ಜೋರಾಗಿತ್ತು. ಇಪ್ಪತ್ತೇಳು ವರ್ಷಗಳಾದ್ಮೇಲೆ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾ ಇರೋದ್ರಿಂದ ಈ ಗೆಲುವು ಅವರಿಗೆಲ್ಲ ತುಂಬಾನೇ ಸ್ಪೆಷಲ್ ಅಂತ ಅನ್ನಿಸ್ಕೊಳ್ತು. ಇನ್ನು ದೆಹಲಿಯಲ್ಲಿ ಬಿಜೆಪಿ ಗೆದ್ದಿರೋದಕ್ಕೆ ಆರ್ ಅಶೋಕ್, ಬಿವೈ ವಿಜಯೇಂದ್ರ ಕೂಡ ಸಂಭ್ರಮಿಸಿದ್ದಾರೆ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಬಿಜೆಪಿ ಕಾರ್ಯಕರ್ತರ ಜೊತೆ ಕುಣಿದು ಕುಪ್ಪಳಿಸಿದ್ದಾರೆ. ಆರ್ ಅಶೋಕ್ ಕಾರ್ಯಕರ್ತರ ಜೊತೆ ಡೋಲು ಬಾರಿಸಿ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಇನ್ನು ದೆಹಲಿಯಲ್ಲಿ ಈ ದೃಶ್ಯವನ್ನ ಗಮನಿಸಬಹುದು ನೀವು. ದೆಹಲಿಯಲ್ಲೂ ಕೂಡ ಕಾರ್ಯಕರ್ತರ ಸಂಭ್ರಮ ಒಂದ್ ಕಡೆ ಇದ್ರೆ ಬಿಎಲ್ ಸಂತೋಷ್ ಹಾಗೆ ಬಿಜೆಪಿಯ ನಾಯಕರು ಒಂದ್ ಕಡೆ ಸೇರ್ಕೊಂಡಿದ್ದಾರೆ. ದೆಹಲಿಯ ಬಿಜೆಪಿ ಪ್ರೆಸಿಡೆಂಟ್ ವೀರೇಂದ್ರ ಸಚ್ದೇವ ಹಾಗೆ ಬಿಜೆಪಿಯ ಎಂಪಿ ಮನೋಜ್ ತಿವಾರಿ, ಬನ್ಸೂರಿ ಸ್ವರಾಜ್ ಹಾಗೆ ಬಿಎಲ್ ಸಂತೋಷ್ ಕೂಡ ಜೊತೆಯಲ್ಲಿ ನಿಂತಿದ್ದಾರೆ. ದೆಹಲಿಯ ಬಿಜೆಪಿಯ ಪ್ರಧಾನ ಕಚೇರಿಯ ಬಳಿ ನಿಂತ ಜಾಗದಲ್ಲೇ ಕಾರ್ಯಕರ್ತರನ್ನ ನೋಡಿ ಸ್ಟೆಪ್ ಹಾಕ್ತಾ ಇದ್ದಾರೆ. ಬಿಎಲ್ ಸಂತೋಷ್ ಮಾತ್ರ ಸೈಲೆಂಟ್ ಆಗಿ ನಿಂತಿರೋದನ್ನ ನಾವಿಲ್ಲಿ ಗಮನಿಸಬಹುದು.
अब नहीं चैन की सांस हमें चाहिए घोटालेबाजी अब नहीं।